ಜೈನ್ ಇಂಟರ್ ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ಇಂದ ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಕುರಿತು JITO ಝೆವರ್ ಎಕ್ಸ್ಪೋ ಅಂಡ್ ಬ್ರೈಡಲ್ ಸ್ಟೋರಿ ಪ್ರದರ್ಶನ ನಗರದ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಸೆಪ್ಟೆಂಬರ್ ಐದರಿಂದ ಏಳರವರೆಗೆ ನಡೆಯಲಿದ್ದು, ಈ ಕುರಿತು ಸುದ್ದಿಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಈ ಸುದ್ದಿಗೋಷ್ಠಿಯಲ್ಲಿ JITO ಬೆಂಗಳೂರು ನಾರ್ತ್ ಅಧ್ಯಕ್ಷ ವಿಮಲ್ ಕಟಾರಿಯಾ, JITO ಮುಖ್ಯ ಕಾರ್ಯದರ್ಶಿ ವಿಜಯ್ ಸಿಂಘ್ವಿ, ಯೋಜನಾ ಸಂಚಾಲಕರಾದ ಸುರೇಶ್ ಕುಮಾರ್ ಗನ್ನಾರವರು ಹಾಗೆಯೇ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾಳೆಯಿಂದ ನಮ್ಮದು ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನಿಂದ ಜೇವರ್ ಎಕ್ಸ್ಪೋ ಮತ್ತು ಬ್ರೈಡಲ್ ಸ್ಟೋರಿ ಮಾಡ್ತಾ ಇದ್ದೀವಿ. ಎಕ್ಸ್ಪೋ ಶುಭಾರಂಭ ನಾಳೆ ಒಂಬತ್ತುವರೆಗೆ ಆಗುತ್ತೆ. ಪ್ಯಾಲೇಸ್ ಗ್ರೌಂಡ್, ತ್ರಿಪುರ ವಾಸಿನಿ. ಐದು, ಆರು, ಏಳು ಮೂರು ದಿವಸ ಈ ಎಕ್ಸ್ಪೋ ನಡೀತದೆ. ಇದೊಂದು ಪ್ರಯತ್ನ, ಫಸ್ಟ್ ಟೈಮ್ ಇನ್ ಇಂಡಿಯಾ. ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದರೆ, ಕಂಪ್ಲೀಟ್ ವೆಡ್ಡಿಂಗ್ ಸೊಲ್ಯೂಷನ್ನು. ಒಂದು ಮನೇಲಿ ಮದುವೆ ಇದ್ದಾಗ ನೂರಾರು ಚೆಕ್ ಲಿಸ್ಟ್ ಇರುತ್ತೆ. ಆ ಚೆಕ್ ಲಿಸ್ಟು ಒಂದೇ ಎಕ್ಸ್ಪೋಲಿ ನಿಮಗೆ ಟಿಕ್ ಮಾರ್ಕ್ ಆಗುತ್ತೆ. ಅದಕ್ಕೆ ಈ ಎಕ್ಸ್ಪೋ ಮಾಡ್ತಾ ಇದ್ದೀವಿ. ನಿಮಗೆ ಇಲ್ಲಿ ಜ್ಯುವೆಲ್ರಿ ಬ್ರ್ಯಾಂಡಿಂದ ಹಿಡಿದು ಪ್ರತಿಯೊಂದು ಲೈಫ್ ಸ್ಟೈಲ್ ಬ್ರ್ಯಾಂಡು, ಹುಡುಗನಿಗೆ ಆಗಲಿ ಹುಡುಗಿಗೆ ಆಗಲಿ, ಮಂಟಪ ಎಲ್ಲಿ ಮಾಡಬೇಕು, ಯಾವುದು ಹೋಟೆಲಲ್ಲಿ ಕೆಲಸ ಮಾಡಬೇಕು, ಯಾವ ಕ್ಯಾಟ್ರಿಂಗ್ ಅವ್ರು ಬೇಕು, ಮೇಕಪ್ ಅವರು ಎಲ್ಲಿಂದ ಕರ್ಕೊಬರ್ಬೇಕು, ಮೆಹಂದಿ ಅವರು ಎಲ್ಲಿಂದ ಕರ್ಕೊಬರ್ಬೇಕು, ಅದೆಲ್ಲ ಮಾಹಿತಿ ನಿಮಗೆ ಒಂದೇ ಕಡೆ ಸಿಗ್ತದೆ. ಅದಕ್ಕೆ ಇದು one of the finest expo ಮತ್ತು ಒಂದು ಎಕ್ಸ್ಕ್ಲೂಸಿವಿಟಿ ನಿಮಗೆ ಒಂದೇ ರೂಪಲ್ಲಿ ಸಿಗುತ್ತೆ. ಆ, ಸಂಪೂರ್ಣ ಭಾರತದಿಂದ ಒಂದು ನೂರ ಹನ್ನೆರಡು ಎಕ್ಸಿಬಿಟರು ಆಲ್ರೆಡಿ ಅವ್ರದ್ದು ಸ್ಟಾಲ್ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಇವತ್ತು ತಾವು ಅಲ್ಲಿ ಬಂದರೆ ಗೊತ್ತಾಗುತ್ತೆ. ನಾಳೆ ಬೆಳಗ್ಗೆ ಶುಭಾರಂಭ ಆಗುತ್ತೆ. ನೂರ ಹನ್ನೆರಡು ಜನ ಒಂದೇ ಕಡೆ ನಿಮಗೆ ಒಂದೇ ರೂಫಲ್ಲಿ ಸಿಗ್ತಾರೆ. ಇದು ನಮ್ಮ ಬ್ರಾಂಡ್ ಬ್ಯಾಂಗ್ಳೂರ್ ಮಾಡಬೇಕು ಅಂತ ನಮ್ಮ ಗುರಿ. ನಾವು ಎಲ್ಲದಲ್ಲಿನೂ ನಾವು ಪ್ರತಿಯೊಂದಲ್ಲೂ ನಾವು ಬ್ಯಾಂಗ್ಳೂರಿಂದ ಆ, ನಮ್ಮ ಭಾರತದಲ್ಲಿ ನಮ್ಮ ವಿಶ್ವಕ್ಕೆ ಏನಾದ್ರು ಒಂದು ಕೊಟ್ಟಿದ್ದೀವಿ. ಓಕೆ, ಅದೇ ರೀತಿ ಈ expo first time exclusive expo ಇಲ್ಲಿಂದ ಶುಭಾರಂಭ ಮಾಡ್ತಾ ಇದ್ದೀವಿ. ಆಮೇಲೆ ಇದು ಗ್ರ್ಯಾಂಡ್ ಸಕ್ಸಸ್ ಆಗುತ್ತೆ. ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಬ್ಯಾಂಗ್ಳೂರ್ ಜನತೆ ಸಹಕಾರದಿಂದ, ನಮ್ಮ ಕರ್ನಾಟಕ ಜನತೆ ಸಹಕಾರದಿಂದ ನಾವೆಲ್ಲರೂ ಸೇರಿ ಎಕ್ಸ್ಪೋನ ಬ್ರ್ಯಾಂಡ್ ಮಾಡೋಣ. ಥ್ರೂಔಟ್ ಇಂಡಿಯಾದಲ್ಲಿ ಇದೊಂದು ಹೆಸರು ಆಗಲಿ, ಆಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ. ಒಂದು ಜನಗಳಿಗೆ ಒಂದು ನೆಟ್ವರ್ಕಿಂಗ್ ಸಿಗಬೇಕು, ಒಂದು ವಿಶ್ವಾಸ ಇರಬೇಕು. ಜ್ಯುವೆಲ್ರಿ ಅಂದರೆ ಏನು? ಒಂದು ಇಮೋಷನ್, ಇಮೋಷನ್ ಜೊತೆಗೆ ವಿಶ್ವಾಸ, ಪ್ಯೂರಿಟಿ ಬಗ್ಗೆ ವಿಶ್ವಾಸ ಇರಬೇಕು. ಯಾರು ಕರೆಕ್ಟಾಗಿ ನಿಮಗೆ ಸಪ್ಲೈ ಮಾಡ್ತಾರೆ ಇಲ್ಲ, ದುಡ್ಡು ಕೊಟ್ಟ ಮೇಲೆ ನಿಮಗೆ ಐಟಮ್ ಬರುತ್ತೆ ಇಲ್ಲ, ಅದೆಲ್ಲ ಗ್ಯಾರಂಟಿ ಇರಬೇಕು. ಅದಕ್ಕೆ ನಾವು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಮ್ಮದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಇರೋದ್ರಿಂದ ನಮ್ಮದು ಟ್ರೇಡ್ ಆರ್ಗನೈಸೇಷನ್ ಇದೆ. ನಮಗೆ ಎಲ್ಲರದು ಗೊತ್ತು. JITO ಅಂದರೆ ಆಲ್ ವರ್ಲ್ಡಲ್ಲಿ ಎಲ್ಲ ಬ್ರ್ಯಾಂಡ್ ಅವರು ನಮ್ಮ ಜೊತೇಲಿ ಇದ್ದಾರೆ, ನಮ್ಮ ಮೆಂಬರ್ ಇದ್ದಾರೆ. ಅದಕ್ಕೆ ಒಂದು ವಿಶ್ವಾಸ ಕ್ರಿಯೇಟ್ ಮಾಡಿ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಇವಾಗ ಇವಾಗ ನಿಮಗೆ ಈ ಎಕ್ಸ್ಪೋಗೆ ವೆಡ್ಡಿಂಗ್ ಸೆಟ್ ಮೊದಲೇ ಯಾವ ಹೆವಿ ವೇಟಲ್ಲಿ ಇನ್ನೂರು ಗ್ರಾಮ್, ಮುನ್ನೂರು ಗ್ರಾಮ್, ನಾನ್ನೂರು ಗ್ರಾಮ್ ಯಾವ ವೆಡ್ಡಿಂಗ್ ಸೆಟ್ ಸಿಗ್ತಾ ಇತ್ತು, ಅದೇ ಸೇಮ್ ವೆಡ್ಡಿಂಗ್ ಸೆಟ್ನ ಮಷೀನ್ರಿ ಟೆಕ್ನಾಲಜಿ, ಹೊಸ ಹೊಸ ಟೆಕ್ನಾಲಜಿಯಿಂದ ವೇಟ್ ರಿಡ್ಯೂಸ್ ಮಾಡಿ ಅದನ್ನು ನೂರು ನೂರ ಇಪ್ಪತ್ತು ಗ್ರಾಮ್ನಲ್ಲಿ ತಂದಿದ್ದಾರೆ. ಸೊ ಆ ಕಾಸ್ಟು ಕಟ್ ಆಗುತ್ತೆ, ನಿಮಗೆ ಏನು ನೀಡಿದೆ ಆ ಫುಲ್ ಫಿಲ್ ಅಲ್ಲಿ ಆಗತ್ತೆ ಎಕ್ಸಿಬಿಷನಲ್ಲಿ ಅಂತ ನಾನು ನಿಮ್ಮ ಮಾಧ್ಯಮ ವರ್ಗದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಕನ್ನಡ ನಾಡುಗೆ ಒಂದೇ ನಮ್ಮ ಕಡೆಯಿಂದ ವಿನಂತಿ, ತಾವು ಎಲ್ಲರೂ ಬರಬೇಕು, ಇಲ್ಲಿ ನೋಡಬೇಕು, ನಿಮ್ಮದು ಏನೇನು ವರ್ಕ್ ಇದೆ ಮದುವೆ ಸಂಬಂಧ ಅಲ್ಲ, ಒಂದೇ ಪ್ಲೇ ರೂಫ್ನಲ್ಲಿ ನಿಮಗೆ ಕೆಲಸ ಭಾಳ ಕಡಿಮೆ ಸಮಯದಲ್ಲಿ ಆಗತ್ತೆ. ಗೋಲ್ಡ್ ರೇಟು ನಿಮ್ಗೆ ಗೊತ್ತಿಲ್ದಂಗೆ ದಿನ ಬೆಳಿಗ್ಗೆ ಹೆಚ್ಚಕ್ಕೆ ಆಗ್ತಾ ಇದೆ. ಸೊ ಇದು ಒಂದು ಇನ್ವೆಸ್ಟ್ಮೆಂಟ್ ಜೊತೆಗೆ ನಿಮ್ಮ ಒಂದು ಬ್ರ್ಯಾಂಡ್ ಕ್ರಿಯೇಟ್, ನೀವೇ ನಿಮ್ಮನ್ನ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಬೋದು. ಮತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವಾಗ ನಿಮಗೆ ಏನಾದರೂ ಕಷ್ಟ ಬಂತು ಅಂದರೆ ನೀವು ಅದನ್ನ ಹ್ಯಾಂಡ್ ಕ್ಯಾಶ್ ಮಾಡ್ಬೋದು. ಅದಕ್ಕಾಗಿ ನಾವು ವಿನಂತಿ ಮಾಡ್ತೀವಿ, ಅಧಿಕ ಸಂಖ್ಯೆಯಿಂದ ಬಂದು ಪರ್ಚೇಸ್ ಮಾಡಿ ನೀವು. ಧನ್ಯವಾದ.